ಎಲ್ಲರಿಗೂ ನಮಸ್ಕಾರ, welcome back to my YouTube blog. ಇವತ್ತು ನಮ್ಮ ಮನೆಯಲ್ಲಿ ನಾನ್ ವೆಜ್ ಮಾಡ್ತಾ ಇದ್ದೀವಿ. ನಾವು ನಾನ್ ವೆಜ್ ಮಾಡಬೇಕಾದ್ರೆ ಯಾವಾಗಲೂ ಅಷ್ಟೇ ಮನೆ ಒಳಗಡೆ ಮಾಡೋದಿಲ್ಲ, ಹೊರಗಡೆ ಮಾಡ್ತೀವಿ. ಈಗ ಗೌರಿ ಗಣೇಶನ ಹಬ್ಬಕ್ಕೆ ಅಂತ ಹೇಳಿ ನಮ್ಮ ಮನೆಯವರ ಅಕ್ಕಂದ್ರನ್ನೆಲ್ಲ ಕರೆದಿದ್ವಿ. ಅವರು ಹಬ್ಬದ ದಿನ ಎಲ್ಲ ಬರಲ್ಲ, ನಾವು ಹಾಗಾಗಿ ಹಬ್ಬ ಎಲ್ಲ ಮುಗಿದ್ಮೇಲೆ ಯಾವಾಗಾದರೂ ಒಂದ್ಸರಿ ಗೌರಿ ಹಬ್ಬಕ್ಕೆ ಅಂತಲೇ ಕರಿತೀವಿ. ಒಂದಿನ ಸ್ವೀಟು, ಒಂದಿನ ಈ ಥರ ನಾನ್ ವೆಜ್ ಮಾಡಿಬಿಟ್ಟು ಹಬ್ಬ ಮಾಡಿ ಅವ್ರಿಗೆ ಅರ್ಶಿನ ಕುಂಕುಮ ಬಾಗಿನ ಎಲ್ಲ ಕೊಟ್ಟು ಕಳಿಸುವಂಥದ್ದು ಅವತ್ತಿಂದ ರೂಢಿಯಲ್ಲಿದೆ. ನಮ್ಮಮ್ಮ ನನ್ನ ಮಗನ ಮಾತಾಡಿಸ್ತಾ ಇದ್ದಾರೆ. ಅಜ್ಜಿದಿರೋ ಮಕ್ಕಳನ್ನ ಮಾತಾಡ್ಸೋದು ಕೇಳೋದೇ ಒಂಥರ ಚೆನ್ನಾಗಿರುತ್ತೆ. ಎಷ್ಟು ಚೆನ್ನಾಗಿ ಮಾತಾಡ್ಸ್ತಾರೆ ನೋಡಿ. ಅಮ್ಮ ಯಾವಾಗಲೂ ಈ ಥರನೇ ಮಾತಾಡ್ಸಿರ್ತಾರೆ. ನಾನು 2 ತಿಂಗಳು ಕಂದ ಎಷ್ಟು ಚೆನ್ನಾಗಿ ರಿಯಾಕ್ಟ್ ಮಾಡುತ್ತೆ ನೋಡಿ.
ಅಕ್ಕಿ ಹೊಡೀರಿ, ಅಕ್ಕಿ ಹೊಡೆದು ಬಿಡ್ರಿ ಅಕ್ಕಿ ಬಿಂಗದಲ್ಲಿ ಹಾವು ಅನ್ಕೊಂಡು ಅಲ್ವಾ? ಹಾಂ, ನೀವು ನಗಲ್ವಾ? ಎಲ್ಲ ಆನ್ ಫಲವಾದಂಗೆ ನಗದ್ ನೀವು. ಹ್ಞೂ ಹ್ಞೂ ಯಾವಾಗ.
ನನ್ನ ತಂಗಿನೂ ಅಷ್ಟೇ ಫಸ್ಟ್ ಟೈಮ್ ಬಂದಿದ್ದು. ಅಂದರೆ ಅವಾಗವಾಗ ಬರ್ತಿದ್ಲು, ಹೀಗೆ ಬಂದು ಹಾಗೆ ಹೋಗ್ಬಿಡ್ತಿದ್ಲು. ಆದರೆ ಇದೇ ಫಸ್ಟ್ ಟೈಮು ಒಂದು 2 ಡೇಸ್ ಇದ್ದಿದ್ದು. ಹಾಗಾಗಿ ಸ್ಪೆಷಲ್ಲಾಗಿ ಚಿಕನ್ ಮಾಡೋಣ ಅಂತ ಮಾಡಿದ್ದೀನಿ. ಸಾಂಬಾರೆಲ್ಲ ನಮ್ಮ ಆಂಟಿರೇ ಮಾಡಿದರು. ನಮ್ಮ ಮನೆಯವರು ಕೆಲಸ ಇತ್ತು ಅಂತ ಎಲ್ಲೋ ಹೋಗಿದ್ರು. ಬಂದಾಗ ಹೇಳಿದೆ ಸ್ವಲ್ಪ ಟೇಸ್ಟ್ ಮಾಡಿ, ಸ್ಪೆಷಲಾಗಿ ಚಿಕನ್ ಮಾಡಿದ್ದೀನಿ ಇವತ್ತು ಅಂತ.
ಟೇಸ್ಟ್ ನೋಡ್ತಾ ಇದ್ದೀರಾ?
ಹಾಗಾಗಿ ಟೇಸ್ಟ್ ಮಾಡ್ತಾ ಇದ್ದಾರೆ.
ಚೆನ್ನಾಗಿದೆಯಾ? ಹ್ಞೂ, ಮ್ಯಾರಿನೇಟ್ ಮಾಡಿದ್ದೆ ಫಸ್ಟೇ.
ಹಾಗೆ ಅಡುಗೆ ಎಲ್ಲ ರೆಡಿಯಾಗಿತ್ತು.
ಚಿಕನ್ ಫ್ರೈ ಕುಕ್ಕರ್ನಲ್ಲಿ ಕೂಗಿಸ್ಕೊಂಡು ಆಮೇಲೆ ಇದ್ರೊಳಗಡೆ ಹಾಕಿ ಕುದಿ.
ನಾನು ಮಾಡೋದಾಗಿದ್ದರೆ ಇನ್ನೂ 2 ರೆಸಿಪೀಸ್ ಆ್ಯಡ್ ಆಗ್ತಿತ್ತು. ನಾನು ಮಾಡೋ ಹಾಗಿಲ್ವಲ್ಲ, ಹಾಗಾಗಿ 2 ಸಾಂಬಾರು ಮತ್ತು ಚಿಕನ್ ಫ್ರೈ. ಚಿಕ್ಕ ಚಿಕ್ಕ ವಿಷಯಗಳನ್ನೇ ಇಷ್ಟಪಟ್ಟು ಬದುಕೋದು, ನಾವೆಲ್ಲಿರ್ತೀವೋ ಅಲ್ಲೇ ಖುಷಿ ಕಂಡುಕೊಂಡು ಜೀವನ ಮಾಡೋದು, ಇದನ್ನೆಲ್ಲ ನಮ್ಮಮ್ಮ ನಮ್ಮ ಆಂಟಿನೆಲ್ಲ ನೋಡಿ ಕಲಿಬೇಕು. ನಾವೇ ಅನ್ಕೊತಾ ಇರ್ತೀವಿ ಒಂದೊಂದು ಸರಿ, ಏನೋ ಇಲ್ಲಿದ್ದರೆ ಬೇಜಾರು, ಅಲ್ಲಿದ್ದರೆ ಬೇಜಾರು, ನಾವು ಹಂಗಿರಬೇಕು ಹಿಂಗಿರಬೇಕು ಅಂತ ಎಲ್ಲ ಸುಮ್ಮನೆ ಅಂದ್ಕೊಂಡು ಬೇಜಾರು ಮಾಡ್ಕೊತಾ ಇರ್ತೀವಿ. ಇವರೆಲ್ಲ ಒಟ್ಟಿಗೆ ಸೇರಿದ್ದೀವಿ ಅಂತ ಹೇಳಿ ಅಲ್ಲಿ ಹೋಗ್ಬಿಟ್ಟು ಸೈಟಲ್ಲಿ ಎಷ್ಟು ಸೊಪ್ಪು ಬೆಳೆದಿದೆಯೋ ಅದೆಲ್ಲ ಕಿತ್ಕೊಂಬಂದು ನಾವು ಯಾವ್ಯಾವ ಥರ ಸೊಪ್ಪು ಕಿತ್ತಿದ್ದೀವಿ ಅಂತೆಲ್ಲ ಮಾತಾಡಿಕೊಂಡು ಒಟ್ಟಿಗೆ ಕೂತ್ಕೊಂಡು ಮಾತಾಡ್ತಾರೆ, ಟೈಮ್ ಕೊಡ್ತಾರೆ. ನಮ್ಮಮ್ಮಂಗೂ ಅಷ್ಟೇ, ಇವರೆಲ್ಲ ಇರೋದ್ರಿಂದ ಬೇಜಾರು ಆಗೋದಿಲ್ಲ. ಅಮ್ಮನೂ ಅವ್ರ ಜೊತೆ ಹಾಗೆ ಇರ್ತಾರೆ. ನಮ್ಮ ಮನೆ ಹತ್ರ ಒಂದು ಬೆಕ್ಕು ಅದ್ರ ಪುಟಾಣಿ ಮರಿನ ಎತ್ಕೊಂಡು ಬಂದಿತ್ತು. ಬಾಯಲ್ಲಿ ಕಚ್ಕೊಂಡು ಮೇಲಕ್ಕೆ ಜಂಪ್ ಮಾಡ್ತಾ ಇದೆ ನೋಡಿ. ಬೆಕ್ಕುಗಳು ಅದ್ರ ಮರಿಗಳನ್ನ ಒಂದೇ ಜಾಗದಲ್ಲಿ ಇರ್ಸೋದಿಲ್ವಂತೆ, ಒಂದು ಜಾಗದಿಂದ ಇನ್ನೊಂದು ಜಾಗಕ್ಕೆ ಯಾವಾಗಲೂ ಚೇಂಜ್ ಮಾಡ್ತಾ ಇರುತ್ತಂತೆ. ಆ ಅಮ್ಮ ಮನೆಯಲ್ಲೇ ಬೆಣ್ಣೆ ತೆಗೆದಿದ್ದಾರೆ. ಪ್ಯಾಕೆಟ್ ಹಾಲು ಬರುತ್ತಲ್ಲ, ನಂದಿನಿ ಹಾಲು, ಅದರಲ್ಲಿ ಬರುವಂತಹ ಕೆನೆ ಈ ಥರ ಒಂದು ಬಾಕ್ಸ್ ತುಂಬ ಆಗೋವರೆಗೂ ಕೂಡಿಟ್ಟು ಎಪ್ಪ ಹಾಕಿ ಅದನ್ನು ಕಡಿದ್ರೆ ಇಷ್ಟು ಬೆಣ್ಣೆ ಬಂದಿದೆ. ಇದೇ ಥರ ಬೆಣ್ಣೆ ಕೂಡಿಟ್ಟು ತುಪ್ಪ ಮಾಡ್ಕೊಳ್ಳೋದು. ನಮ್ಮ ಮನೆಯಲ್ಲೇ ಹಸು ಇದ್ದಾಗಂತೂ ಅದೆಷ್ಟು ಬೆಣ್ಣೆ ಮಾಡ್ತಾಯಿದ್ವೋ, ಈಗ ಹಿಂಗೆ ಮಾಡ್ಕೊತೀವಿ. ಇದು ನೆಕ್ಸ್ಟ್ ಡೇ ವಿಡಿಯೋನೇ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಈಗ ಮಾರ್ನಿಂಗ್ ಸ್ಟಾರ್ಟ್ ಆಗದೆ ಪಾಪುಗೆ ಸ್ನಾನ ಮಾಡಿಸಿ ಅವನಿಗೆಲ್ಲ ರೆಡಿ ಮಾಡಿ ಆಮೇಲೆ ತಿಂಡಿ ಸ್ನಾನ ಎಲ್ಲ. ಇವತ್ತು ಹಾಸ್ಪಿಟಲ್ಗೆ ಹೋಗೋದಿತ್ತು, ಹಾಗಾಗಿ ಹಾಸ್ಪಿಟಲ್ಗೆ ಹೋಗ್ತಾ ಇದ್ದೀವಿ.
ನಮಗೆ ಕಾಯೋ ಪ್ರೋಗ್ರಾಮ್ ಇದೆ.
ನೀವು ಕೇಳೋ ಪ್ರೋಗ್ರಾಮ್ ಇದೆ.
ಕ್ಯಾಬ್ ಬುಕ್ ಮಾಡೋದಕ್ಕೆ ಅರ್ಧ ಗಂಟೆಯಿಂದ ಟ್ರೈ ಮಾಡ್ತಾ ಇದ್ವಿ. ಅಂತೂ ಇಂತೂ ಕ್ಯಾಬ್ ಬಂತು. ಡಾಕ್ಟರ್ ಕೊಟ್ಟಿದ್ದ ಅಪಾಯಿಂಟ್ಮೆಂಟ್ ಟೈಮಿಂಗ್ಸಿಗೂ ನಾವು ಹೊರಟಿದ್ದಕ್ಕೂ ಒಂದು ಅರ್ಧ ಗಂಟೆ ವ್ಯತ್ಯಾಸ ಆಯಿತು. ಯಾಕಂದರೆ ಕ್ಯಾಬ್ ಬಂದಿದ್ದೇ ಲೇಟಾಗಿತ್ತು.
ಹೋಗ್ ಹೋಗ್ ಅಮ್ಮನ ಜೊತೆ.
ಇವತ್ತು ಪಾಪುಗೆ 2.5 ತಿಂಗಳದು ವ್ಯಾಕ್ಸಿನೇಷನ್ ಇತ್ತು, ಹಾಗಾಗಿ ಹೋಗ್ತಾ ಇದ್ದೀವಿ. ನಮ್ಮ ಪಾಪು ಫಸ್ಟು 1.5 ತಿಂಗಳಿಗೆ ಇಂಜೆಕ್ಷನ್ ಹಾಕ್ಸಿದಾಗ ಅಷ್ಟೊಂದು ಏನು ಹತ್ತಿರಲಿಲ್ಲ. ಇವಾಗ ಏನು ಮಾಡ್ತಾನೆ ಅಂತ ಗೊತ್ತಿಲ್ಲ. ಇಲ್ಲೇ ನಮ್ಮ ಮನೆಯಿಂದ ಸ್ವಲ್ಪ ದೂರ ಅಷ್ಟೇ ಇರೋದು, ಒಂದು 5 ನಿಮಿಷ ಆಗುತ್ತೆ ಓಲಾದಲ್ಲಿ ಹೋದರೆ. ಯಾಕಂದರೆ ನಮ್ಮ ಕಾರಲ್ಲಿ ಹೋದರೆ ಅಲ್ಲಿ ಪಾರ್ಕಿಂಗು ಮತ್ತು ಎಲ್ಲ ಕಷ್ಟ ಆಗುತ್ತೆ, ಟ್ರಾಫಿಕ್ ಇರುತ್ತೆ. ಹಾಗಾಗಿ ಓಲಾದಲ್ಲಿ ಹೋದರೆ ಈಸಿ ಆಗುತ್ತೆ. 5 ಮಿನಿಟ್ಸ್ ಅಷ್ಟೇ ಅಲ್ವಾ, ಹಿಂಗೆ ಹೋಗಿ ಹಂಗೆ ಬರೋದು. ನಮ್ಮ ಕಾರ್ ಹತ್ತಿದ್ರೆ ಒಂದು ಅರ್ಧ ಗಂಟೆ ಬೇಕು ಅಲ್ಲಿ ಪಾರ್ಕಿಂಗ್ ಎಲ್ಲ ಹುಡ್ಕೊಂಡು ಮಾಡ್ಕೊಂಡು ಬರೋದಕ್ಕೆ. ಹಾಗಾಗಿ ಈಗ ಹೊರಟಿದ್ದೀವಿ, ಒಂದು ಹಾಫ್ ಆನ್ ಅವರಲ್ಲೆಲ್ಲ ಮನೇಲೇ ಇರ್ತೀವಿ.
ಹಾಸ್ಪಿಟಲಿಗೆ ರೀಚ್ ಆದ್ವಿ. ನನಗೆ ಬೇಬಿ ಬಾರ್ನ್ ಆಗಿದ್ದು ಇದೇ ಹಾಸ್ಪಿಟಲಲ್ಲಿ. ಇಲ್ಲಿನ ಗೈನಕಾಲಜಿಸ್ಟ್ ಮಂಗಳಕೀರ್ತಿ ಮ್ಯಾಮ್ ಅಂತ, ಅವರು ನಮ್ಗೆ 25 ವರ್ಷದಿಂದ ಗೊತ್ತು. ಈಗ ಮಗುನೂ ಕೂಡ ಇಲ್ಲೇ ತೋರಿಸ್ತಾ ಇದ್ದೀವಿ. ಆ ಡಾಕ್ಟ್ರು ಬೇರೆ ಇದ್ದಾರೆ. ಪಾಪುಗೆ ವ್ಯಾಕ್ಸಿನೇಷನ್ ಮಾಡ್ತಾ ಇದ್ದಾರೆ. ಸಾನ್ವಿನೇ ಗಣೇಶನ್ ಮಾಡಿದ್ಲಲ್ಲ, ಆ ಗಣೇಶನ್ನ ಇಟ್ಬಿಟ್ಟು ಪೂಜೆ ಮಾಡಿದ್ಲು. ಇದು ಗಣೇಶನ ಹಬ್ಬದ ದಿನನೇ ಮಾಡಿ ಗಣೇಶನ ಹಬ್ಬದ ದಿನನೇ ಬಿಟ್ಟಿದ್ದಿದ್ದು. ವಿಡಿಯೋ ಎಲ್ಲೋ ಮಿಸ್ ಆಗಿಬಿಟ್ಟಿತ್ತು, ಹಾಗಾಗಿ ನಾನು ಯಾವುದ್ರಲ್ಲೂ ಹಾಕೋಕ್ಕಾಗಿರಲಿಲ್ಲ. ಅವಳು ಎಲ್ಲ ವಿಡಿಯೋ ನೋಡಿಬಿಟ್ಟು ನಾನು ಗಣೇಶನ ಕೂರಿಸಿರೋದು ನೀನು ಹಾಕೇ ಇಲ್ಲ ಅಂತ ಹೇಳಿ ದೊಡ್ಡ ಜಗಳನೇ ಮಾಡಿದ್ಲು. ಆದರೂ ಸಾನ್ವಿ ಗಣೇಶನ್ ಮಾಡಿ ಪೂಜೆ ಮಾಡೋ ಸ್ಪಿರಿಟನ್ನು ಮೆಚ್ಚಲೇಬೇಕು. ಇವಾಗ ನೋಡಿ ಖುಷಿಯಾಗಿರುತ್ತೆ ಅವಳಿಗೆ. ವಿಡಿಯೋನ ಕೊನೆವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ, ಶೇರ್ ಮಾಡಿ, ಲೈಕ್ ಮಾಡಿ, ಏನು ಅನ್ನಿಸ್ತು ಅಂತ ಹೇಳಿ ಕಮೆಂಟ್ ಮಾಡಿ. ಬಾಯ್ ಬಾಯ್.